ನಮಸ್ಕಾರ ಪ್ರಿಯ ಸ್ನೇಹಿತರೆ, 5000 ವರ್ಷಗಳ ಹಿಂದೆ ಭಗವಂತನು ನೀಡಿದ ಮನುಕುಲ ಸಂದೇಶ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. 5000 ವರ್ಷಗಳ ಹಿಂದೆ ಅಧರ್ಮ ಅನೀತಿಗಳು ತುಂಬಿ ತುಳುಕಾಡುವಾಗ ಅರ್ಜುನ ಮುಖೇನ ಈ ಸಂದೇಶವನ್ನು ಇಡೀ ಮನುಕುಲಕ್ಕೆ ಸಾರಿದ ಭಗವಂತ ಅದುವೇ ಭಗವದ್ಗೀತೆ. ಭಗವದ್ಗೀತೆಯನ್ನು ಇಡೀ ಮನುಕುಲದ ಒಳಿತಿಗಾಗಿ ಅಧರ್ಮದ ಹಾದಿಯನ್ನು ಹಿಡಿದ ಅಧರ್ಮಿಗಳ ನಾಶಕ್ಕೆ ಯಾವುದು ಸೂಕ್ತವೆಂಬುದನ್ನು ತಿಳಿಸುತ್ತಾ ಅಧರ್ಮಿಗಳನ್ನು ನಾಶಗೊಳಿಸಿ ಧರ್ಮಿಷ್ಠರನ್ನು ಸಲಹಿದ ಈ ಸಂದೇಶವನ್ನು ತಿಳಿಯೋಣ. ಮೊದಲು ನಾವು ಭಗವದ್ಗೀತೆ ಏಕೆ ಹುಟ್ಟಿತು, ಏತಕ್ಕಾಗಿ ಹುಟ್ಟಿತು, ಅದನ್ನು ಮೊದಲು ಯಾರಿಗೆ ಭಗವಂತನು ತಿಳಿಸಿದ, ನಂತರ ಅದು ಹೇಗೆ ಹರಿದು ಬಂದಿತು ಎಂಬುದನ್ನು ಮೊದಲು ನಾವು ತಿಳಿದುಕೊಳ್ಳೋಣ. ಆನಂತರ ಭಗವದ್ಗೀತೆಯ ಒಂದೊಂದು ಶ್ಲೋಕವನ್ನು ತಿಳಿಯೋಣ. ಭಗವದ್ಗೀತೆಯು ಮನುಕುಲದ ನಾಶದ ಅಂಚಿನಲ್ಲಿದ್ದಾಗ ಮನುಕುಲದ ಉದ್ಧಾರಕ್ಕಾಗಿ ಭಗವದ್ಗೀತೆಯನ್ನು ಮೊದಲು ಮನುವಿಗೆ ಭಗವಂತನು ಬೋಧಿಸಿದ. ಸಾಕ್ಷಾತ್ ಭಗವಂತನ ಅಮೃತವಾಣಿಯಿಂದ ಹರಿದು ಬಂದ ಭಗವದ್ಗೀತೆ ಮನುವಿಗೆ ತಲುಪಿತು. ಆ ಮನುವು ತನ್ನ ಮಗ ಇಕ್ಷ್ವಾಕುವಿಗೆ ಓದಿಸಿದ. ಕೆಲವು ಕಾಲಗಳ ನಂತರ ಭಗವದ್ಗೀತೆ ಮತ್ತೆ ಭಗವಂತನು ಮನುಕುಲದ ಉದ್ಧಾರಕ್ಕಾಗಿ ಮತ್ತೆ ಅರ್ಜುನನ ಮುಖೇನ ಇಡೀ ಮಾನವ ಸಮಾಜಕ್ಕೆ ಭಗವದ್ಗೀತೆಯನ್ನು ಕೊಡುಗೆಯಾಗಿ ನೀಡಿದ. ಅದನ್ನು ಮಹಾಭಾರತದ ಒಂದು ಭಾಗ ಅಂದರೆ ಕುರುಕ್ಷೇತ್ರದ ರಣರಂಗದಲ್ಲಿ ಅರ್ಜುನನಿಗೆ ಭಗವಂತನು ಬೋಧಿಸಿದನು. ಆ ಭಗವದ್ಗೀತೆಯ ಸಂದೇಶಗಳನ್ನು, ಭಗವದ್ಗೀತೆಯ ಶ್ಲೋಕಗಳನ್ನು ನಾವು ಕೇಳೋಣ, ಆಲಿಸೋಣ. ಬನ್ನಿ ಸ್ನೇಹಿತರೆ.